ಗೋಮಾತೆಗೆ ಹಣ್ಣು ನೀರು ನಮ್ಮ ಕೈಲಾದ ಅಷ್ಟು ಕೊಡ್ತಾ ಇದ್ದೀವಿ. ನೋಡಿ ನಮ್ಮ ಫ್ರೆಂಡ್ ಅಭಿಲಾಷ್, ಅಭಿಲಾಷ್ ನೋಡಿ ನೀರು ಇದು ಕೊಡಿ. ಇವ್ರು ನೋಡಿ, ಇವರು ಡೋಲು ಬೋಲು ಥರ ಇದ್ದಾರೆ ಇವರಿಬ್ರು. ನೋಡಿ ಈಗ ಇಷ್ಟಪಟ್ಟು ತಿಂತವ್ರೆ. ಅವ್ರಿಗೂ ಡೌಟು ಏನೋ ಬೇರೆ ಏನೋ ಕೊಡ್ತಿದ್ದೀವಿ ಅಂತ. ಇವ್ರು ಡೋಲು ಬೋಲು ಕೊಡಿ, ಡೋಲು ಬೋಲ್ಗೆ. ನೀವು ಕೂಡ ಸಾಧ್ಯವಾದಷ್ಟು ಪ್ರಾಣಿ ಪಕ್ಷಿ ನಮ್ಮ ಥರನೇ, ದಯವಿಟ್ಟು ಅವ್ರಿಗೆ ಉಳಿಸಿ, ಅವರಿಗೆ ಸಾಧ್ಯವಾದಷ್ಟು ಹಣ್ಣಾರ ಹಣ್ಣು ನೀರು ಸಾಧ್ಯವಾದಷ್ಟು. ಏನಿದೇ ಬೇಕು ಅಂತ ಏನಿಲ್ಲ, ಅವೇನು ಕೇಳಲ್ಲ, ಏನಿದೇ ಬೇಕು ಅಂತ ಕೇಳಲ್ಲ. ಯಾವುದೋ ಒಂದು ತರಕಾರಿ ಉಳಿದಿರೋದೋ ಇಲ್ಲ ಏನೋ ಒಂದು ಇಟ್ಟು ಪಾಪ ಅವಕ್ಕೆ ಹಸಿವನ್ನು ನೀಗಿಸಿ, ಆದಷ್ಟು ಇಲ್ಲ ದಹನಾರ ನೀಗಿಸಿ. ನಮ್ಮ ಕೈಲಾದಷ್ಟು ನಾವು ಮಾಡ್ತಾಯಿದ್ದೀವಿ. ನೀವು ಕೂಡ ನಿಮ್ಮ ಕೈಲಾದಷ್ಟು ಮಾಡಿ. ನೀರು ಮತ್ತು ಹಣ್ಣುಗಳನ್ನು ಇಟ್ಟು, ಅದಿಷ್ಟು ನಿಮ್ಮ ಮನೆ ಬಾಗಿಲಿಗೆ ಬಂದರೆ ಏನು ಇಡ್ತಾವ್ರೋ ಪರವಾಗಿಲ್ಲ, ಅಟ್ಲೀಸ್ಟ್ ಒಂದೊಂದು ಬಕೆಟ್ ನೀರಾರ ಇಟ್ಟು. ಪಾಪ ಹಸು ತಡ್ಕೊಳಕ್ಕಾಗಲ್ಲ, ಬಾಡಿಗೆ ಬಾಯಾರಿಕೆ ತಡ್ಕೊಳಕ್ಕಾಗಲ್ಲ. ಹಂಗಾಗಿ ನೋಡಿ ಹೆಂಗೆ ಚೆನ್ನಾಗಿ ತಿಂತಾವಳೆ ಅವಳು. ಪುಣ್ಯಕೋಟಿ ಹಸು ನಮ್ಮ ಹಿಂದೂಗಳ ಆರಾಧ್ಯ ದೇವತೆ. ನಮ್ಮ ಕೈಲಾದಷ್ಟು ನಾವು ಮಾಡ್ತಾಯಿದ್ದೀವಿ ಬಜರಂಗಿ ಗ್ರೂಪಿನಿಂದ. ನೀವು ಮಾಡಿ, ನೀವು ಮಾಡಿ ಸ್ನೇಹಿತರೆ. ಪ್ರಾಣಿ ಪಕ್ಷಿಗಳು ಉಳಿಬೇಕು. ಹಸು ಅಂದರೆ ಗೋಮಾತೆ. ನೋಡಿ ಇವರು ಹೆಂಗೆ ತಿಂತವ್ರೆ, ಕಿತ್ಕೊಂಡು ತಿಂದು ತಿಂದು ಹಾಕ್ತವ್ರ ತೈ. ಇವ್ರು ಗೊತ್ತಲ್ಲ, ಅಭಿಲಾಷ್. ಇವತ್ತಿನ ಭಾನುವಾರ ಕಾರ್ಯಕ್ರಮ, ಹೋದ ವಾರ ಪಕ್ಷಿಗೆ ನೀರಿಡುವ ಕಾರ್ಯಕ್ರಮ ಮಾಡಿದ್ದು. ಈ ವಾರ ಒಂದು ಗೋಮಾತೆಗಳಿಗೆ ನೀರು ಮತ್ತು ಹಣ್ಣುಗಳನ್ನ ಇಡುವ ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ. ನಮ್ಮ ಕೈಲಾದಷ್ಟು ನಾವು ಮಾಡ್ತಾಯಿದ್ದೀವಿ. ಬೇರೆಯವರು ನೀವು ಕೂಡ ಜೊತೆಗೂಡಿ ತಿಂತವಳೆ ನೋಡಿ ಇಲ್ಲಿ. ನೀವು ಮಾಡಿ ಪಾಪ. ನಮಗೆ ಒಂದು ಲೋಟ ಬಾಯಾರಿಕೆ ನೀರಿಲ್ಲ ಅಂದರೆ ತಡ್ಕೊಳಕ್ಕೆ ಶಕ್ತಿ ಇಲ್ಲ. ಪಾಪ ಇವರೆಲ್ಲ ಹೆಂಗೆ ತಡ್ಕೋತಾರೆ, ಇವರೆಲ್ಲ ದೊಡ್ಡ ಹೊಟ್ಟೆಯವರು, ಎಲ್ಲಿ ತಡ್ಕೊಳತ್ತಾರೆ? ನೀವು ಮಾಡಿ ಪಾಪ. ಹಸುಗಳು ನೀರು ಇಳಿಬೇಕು.
ಇವತ್ತಿನ ಕಾರ್ಯಕ್ರಮ ತುಂಬ ಖುಷಿ ತಂದಿದೆ. ಗೋಮಾತೆಗೆ ನೀರು ಮತ್ತು ಬಾಳೆಹಣ್ಣು ಇಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಮಾಡ್ತಾ ಇದ್ದೀವಿ. ತುಂಬ ಖುಷಿ ತಂದಿದೆ. ನೀವು ಕೂಡ ಮಾಡಿ. ಅಟ್ಲೀಸ್ಟ್ ಮನೆ ಬಾಗಿಲಿಗೆ ಬಂದಿದ್ದು ಯಾವುದೇ ಒಂದು ಹಸು ಬಂದರೂ ಒಂದು ಬಕೆಟ್ ನೀರಾರ ಇಡಿ. ದಯವಿಟ್ಟು ನೀರಿಟ್ಟು ಅವಕ್ಕೆ ದಾಹ ತೀರಿಸಿ. ಭಗವಂತ ಎಲ್ಲರ ಒಳ್ಳೇದು ಮಾಡ್ತಾನೆ. ಜೈ ಶ್ರೀರಾಮ್, ಜೈ ಬಜರಂಗಿ. ದೇವರು ಒಳ್ಳೇದು ಮಾಡಲಿ. ಗೋಮಾತೆ ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ಮುಂದಿನ ದಿನಗಳಲ್ಲಿ ಗೋಮಾತೆ ನಮ್ಮ ರಾಷ್ಟ್ರ ಪ್ರಾಣಿ ಆಗಲಿ. ಜೈ ಶ್ರೀರಾಮ್, ಜೈ ಬಜರಂಗಿ, ಜೈ ಪುಣ್ಯಕೋಟಿ.